సల్పా ఇందే రిసప్ట ఇందే రిసప్ట సల్పా ఇందే రిసప్ట దైవేట ఏ ఇర్రా సల్పా నడిరా సన్నది నోట్ చూసా ఇక్కడ కవర్ మడ కెలు హలో మరి ఇక్కడకి వండి ఇక్కడకి వండి ఆ ఇన్నా నిముకులే ఇక్కడకి వండి బిడ్రే ఇక్కడ పరి ఇక్కడకి వండి रोटी जाबड़वे चलितो सापडन बणबिडता फिर एनमशे कर फॉर्मेट मुंदगनी डीपी दे खूप जागा बण फर्स्ट पार्ट्स इले रे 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 आला सर बोलन दे पण सर बोलन दे इंजुरर सर सर मुखिया यार मरनला आमसा वीडियो करा शिवा शिवा सीताराम ಒಂದು ವಿಡಿಯೋ ಅವರೆಲ್ಲ ಇಲ್ಲಿ ಬರ್ರೆ ஒே வீடியோ கூட கேள்வி

சொற்படி <laughs> சம்பது ಲೇ ಆಗ್ತಿಲ್ಲ ಈಗ ಇಸ್ ಟುವಡ್ಸ್ ಸಿಂಪು ಇಪ್ಪತ್ತೆರಡು ಕಿಲೋಮೀಟರ್ ಇದು ಒಂಬತ್ತು ಏಷ್ಯಾದ ಸುಮ್ಮನೆ ನಿಮ್ಗೆ ಕರೆ ಕಣ್ಣು ಬಂದಲ್ಲಿಸ್ ಒಂದು ಜಂಕ್ಷನ್

ಸೋ ದಿಸ್ ಇಸ್ ಆರೆ ಇದು ಗುಬಿ ತಾಲ್ಲೂಕು ಕಡಬ ಇದೆ ಸರ್ ಈಗ ಶ್ರೀರಾಮ್ಪುರ ಅಂತ ವಿಲೇಜ್ ಸರ್ ಇದು ಸಂಕಾಪುರ ಅಂತ ಇದೊಂದು ಹ್ಯಾಂ್ಲೆಟ್ ಇದೆ ವಿಲೇಜ್ ಇಸ್ ಇದು ನೀರಂಗಪುರ ವಿ ಆರ್ ಕಿಸೆ ಮಹಾಕಾವ್ಯದ ಮಾತಾಡೋದು ಇಂತವಡಿ ಅರೆಬಿ ಹೆವಿ ರಿಟ್ ಗೆ ಡ್ರೈಲ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು ಸರ್ ಇಟ್ ಇಸ್ ಅನ್ ಫ್ಲಶ್ ಇಟ್ ಇಸ್ ಆರ್ಟ್ ಆಫ್ ದಿ ಇಂಟರ್ನಲ್ ಸಿಸ್ಟಮ್ ಆಫ್ ಒಂದು ಚಲಕಂತ ಮೋಬಲ್ ಸರ್ ಪಬ್ಲಿಕ್ ಓಕೆ 500 ಗ್ರೂಪ್ ಕೂಡಾ ಸುರೇಶಾ ನಿ ಕ್ಯಾಮೆರಾ ಪಾಸ್ ಟು ಶಾಟ್ ಟು ವೈಟ್ ಟ್ರೈಕ್ ಇಂಟರ್ವ್ಯೂ ಆನ್ ಪಾರ್ಟ್ ಆನ್ ಲೇಬಲ್ ಇಲ್ಲಿ ಇರ್ತದೆ ಇದು ದಿಸ್ ಇಸ್ ಎ ಫೆಚರ್ 3.7 ಮೀಟರ್ ದಿಸ್ ಇಸ್ 2.8 ಮೀಟರ್

ಯೂ ಟೆಲ್ ಆ ಸರ್ ಇದು 1 1 0 2 0 7 2 ಇದು ಸರ್वीस ಅಬೌಟ್ 0 2 0 7 2 ಇದು ಆಸಲು ಇರಬೇಕು ಆ ರಿಲಿಯರ್ ಡಬಲ್ ರೆಸಿಸ್ಟರ್ ಇದು 2000 5 5 100% 5 ಪಾರ್ಟ್ ಗೆಟ್ ಓಪನ್ 2 ಟೋಸ್ ಕಟ್ ಆಫ್ ಕಟ್ ಆನ್ ಅನಿಕ್ವೈ और ये दिन भी कंट्रोल दिस इज फुल प्रूफ 0505 88 5 5.2 पॉइंट ये दिस इज द पॉइंट द छोटा पॉइंट है दिस इज द पॉइंट सही हो गया तुमने बम यस एम सर सर है ना ನಡದಲ್ಲ ನಡೆಯಲ್ಲ ಮತ್ತೆ ಮುಂದೆ ನಡ್ರಿ

ಆಯ್ತಲ್ಲ ಸ್ವಲ್ಪ ಎಲ್ಲ ಶಾಂತಿ ಅಂತ ಇರ್ಬೇಕು ನೋಡಿ ಮಾಧ್ಯಮದವ್ರ ಮಾತಾಡ್ತಾ ಇದ್ದೀನಿ ದಯವಿಟ್ಟು ಮದ್ಯ ನೀವು ಮಾತಾಡೋದಾದ್ರೆ ದಯವಿಟ್ಟು ಇಲ್ಲಿ ಪ್ರೆಸ್ ಅವ್ರಿರೋರು ನಮ್ಮ ಹಿರಿಯ ನಾಯಕರಾದಂತಹ ಜಯಶಂಕ್ರ ಅವ್ರೆ ಅವರೇ ವಾಸೋರವ್ರೆ ಅವರೇ ಚಂದ್ರಶೇಖರ್ ಗೌಡ್ರೆ ನಮ್ಮ ಜಯಪ್ರಕಾಶ್ ಅವರೇ ಸಿಇಒ ಅವರೇ ವಿಶ್ವನಾಥ್ ಶೆಟ್ಟಿ ಅವರೇ ಎಲ್ಲ ಅಧಿಕಾರಿಗಳೇ ಮಾಧ್ಯಮ ಮಿತ್ತರೇ ಸ್ನೇಹಿತರು ನಾನು ಸುಮಾರು ಎರಡು ತಿಂಗಳಿಂದಲೇ ನಮ್ಮ ಎಲ್ಲ ಶಾಸಕರಿಗೆ ಕೇಂದ್ರದ ಮಂತ್ರಿಗಳಿಗೆ ಸೋಮಣ್ಣವರ ಸಲಹೆ ಮೇರೆಗೆ ಸೈಟ್ ನಿಸ್ಟ್ ಮಾಡಿ ಅಂತ ನನಗೆ ಸಲಹೆಯನ್ನ ಕೊಟ್ಟಿದ್ದು ನಾನು ಆ ಪ್ರಕಾರ ಇಲ್ಲಿಗೆ ಬಂದಿದ್ದೇನೆ ಒಂದು ವಿಚಾರವನ್ನ ಇವತ್ತು ನಾನು ತುಮಕೂರು ಮತ್ತು ರಾಜ್ಯದ ಮಹಾಜನತೆಗೆ ಬಯಸ್ತೇನೆ ನಾನು ಒಂದು ಕ್ಷೇತ್ರಕ್ಕೆ ಸ್ಥೀಮಿತವಾದವನಲ್ಲ ನಾನು ಕರ್ನಾಟಕದ ರಾಜ್ಯದ ಉದ್ದ ಕೂಡ ನೀರಾವರಿ ಇಲಾಖೆಯ ಮಂತ್ರಿ ತುಮಕೂರು ಜಿಲ್ಲೆಯಲ್ಲೂ ಕೂಡ ಎಲ್ಲ ತುಮಕೂರಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರ ಅಭಿವೃದ್ಧಿ ಅವರ ಶ್ರೇಯಸ್ಸು ಎಲ್ಲ ಕೂಡ ನನಗೆ ಬಹಳ ಹತ್ತಿರವಾದಂತಹ ಈ ಜಿಲ್ಲೆ ಇದೆ ತುಮಕೂರಿನ ನಾಗರಿಕರು ಕೂಡ ಬಹಳ ಸಂಯಮದಿಂದ ಎಲ್ಲ ಸಂಘದಲ್ಲೂ ಕೂಡ ನನಗೆ ಸಹಕಾರವನ್ನು ತಂದು ನಮ್ಮ ಸರ್ಕಾರವನ್ನು ಕೂಡ ಅವರು ರಚನೆಯನ್ನ ಮಾಡಿಕೊಟ್ಟಿದ್ದಾರೆ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ನೀರಾವರಿ ಸಚಿವರಾಗಿದ್ದಾಗ ಈ ಯೋಜನೆಯನ್ನ ಮುಂಜೂರಾತಿಯಿಂದ ನಾವು ಮಾಡೋದು ಆಮೇಲೆ ಬಿಜೆಪಿ ಗೌರ್ಮೆಂಟ್ ಯಡಿಯೂರಪ್ಪ ಮತ್ತು ಆಗಿನ ಜಿಲ್ಲಾ ಸಚಿವರು ಇದು ನಿಲ್ಲಿಸಿ ಏನು ಅವತ್ತು ಆರ್ನೂರು ಕೋಟಿ ಇತ್ತು ಇವತ್ತು ಒಂದು ಸಾವಿರ ಕೋಟಿ ಹೋಗಿದೆ ಬರೀ ನಾಲ್ಕೈದು ವರ್ಷಕ್ಕೆ ನಾನೂರು ಕೋಟಿ ರೂಪಾಯಿ ಹೆಚ್ಚಿಗೆ ಆಗಿದೆ ನಾವು ವೆಂಕಯ್ಯ ರಾಮಯ್ಯವ್ರ ಕಾಲದಿಂದ ಇದ್ರ ಹೋರಾಟ ಇದೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇದಕ್ಕೆ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ ಈಗಾಗಲೇ ಕೆಲಸ ಪ್ರಾರಂಭ ಆಗಿ ಪೈಪ್ನ ಹಣ ಕೂಡ ಸುಮಾರು ಹೆಚ್ಚು ಕಮ್ಮಿ ಹಣವನ್ನು ಕೂಡ ಎಷ್ಟು ಹಣ ನಾನೂರು ಕೋಟಿ ರೂಪಾಯಿ ಹಣವನ್ನು ಕೂಡ ಈಗಾಗಲೇ ಪೈಪ್ಗೆ ಖರೀದಿ ಮಾಡಿದ್ದೇವೆ ಕೆಲಸ ಪ್ರಾರಂಭ ಮಾಡಿದ್ದೇವೆ ಇದು ನಾಲ್ಕೈದು ತಿಂಗಳಲ್ಲಿ ಮುಗಿಯುವಂತ ಒಂದು ಕೆಲಸ ಈಗಲೇ ನಮ್ಮ ಕಾವೇರಿಯಿಂದ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರುಗಳಿವೆ ಈ ಹೇಮಾವತಿ ಮತ್ತು ಆರಂಗಿ ಎಲ್ಲ ಜಲಾಶಯ ಕಬರಿ ಕಾವೇರಿ ಎಲ್ಲ ಸೇರಿ ನಮ್ಮ ಕಾವೇರಿ ಜಲಾಶಯದಿಂದ ಈಗಾಗಲೇ ಇನ್ನೂರಕ್ಕೂ ಇನ್ನೂರ ಇಪ್ಪತ್ತು ಟಿ ಎಂ ಸಿ ಅಷ್ಟು ನೀರು ಈಗಾಗಲೇ ಹೋಗಿದೆ ಇನ್ನ ನಾಲ್ಕೈದು ತಿಂಗಳು ಮಳೆ ಬರುವಂತ ಎಲ್ಲ ವ್ಯವಸ್ಥೆ ತಮಗೆಲ್ಲ ನೋಡ್ತಾ ಇದ್ರಿ ಯಾವ ರೀತಿ ಮಳೆ ಈಗ ಬರ್ತಾ ನನಗೆ ಇನ್ನೂರಷ್ಟು ಟಿ ಎಂ ಸಿ ಸಮುದ್ರಕ್ಕೆ ಹೋಗುವಂತ ಒಂದೆಲ್ಲ ನಿರೀಕ್ಷೆಗಳು ಕೂಡ ಈಗ ಕಾಣ್ತಾ ಇದೆ ಇದನ್ನ ತಡೆಗಟ್ಟಬೇಕು ನಮ್ಮ ರೈತರಿಗೆ ಸಾಯಬೇಕು ರೈತರಿಗೆ ಅನುಕೂಲ ಆಗ್ಬೇಕಾದ್ರೆ ನಾವು ಚಾನೆಲ್ಗಳಲ್ಲಿ ನೀರನ್ನು ಬಿಡಬೇಕು ಈ ದೃಷ್ಟಿಯಿಂದ ಯಾವಾಗ ನೀರು ಅನುಕೂಲವಾಗಿ ಇರ್ತದೋ ಆಗ ಮಾತ್ರ ಇದನ್ನ ಬಳಕೆ ಮಾಡೋ ಒಂದು ವ್ಯವಸ್ಥೆಗೆ ಈ ಯೋಜನೆಯನ್ನು ನಾವು ತಂದಿದ್ದೇವೆ ఉత్నూర్న ఎలా తల్ూకు కూడా ఈ నేను ఆ డయమీటర్ నోడే ఆ నీరు ఎస్ అడీలి హతీ కూడా అదన గమనిస్తే యాణకు కూడా ఈ చాలా కేకశండి ఒందే లెవెల్ మెయింటైన్ మారి ఇల్ స్కాడ హాకి ఆ స్కాడ బెంగళూరు కూడా నోడ్కొందుకు ప్రతిదిన వాచ్ పడూ ಎಲ್ಲ ನಾಗರಿಕರು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಅವಕಾಶ ವೀಕ್ಷಣೆ ಮಾಡಲಿಕ್ಕೆ ಕೂಡ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ಇದು ನಾವು ತಮಿಳ್ನಾಡು ಅವ್ರ ಜೊತೆ ಜಗಳ ಆಡ್ದಂಗೆ ಇಲ್ಲ ಮಹಾರಾಷ್ಟ್ರವ್ರ ಜೊತೆ ಜೊತೆ ಜಗಳಾಡದಂಗೆ ಇವತ್ತು ನೀವು ನೋಡಿ ಮಹಾರಾಷ್ಟ್ರ ಚೀಫ್ ಕೃಷ್ಣ ಏನು ನಮ್ಮ ಐನೂರು ಇಪ್ಪತ್ತ ನಾಲ್ಕು ಕಡೆಗೆ ಏರಿಸಬೇಕು ಅಂತ ನಾವು ಡ್ಯಾಮ್ನ ಇದ್ದೀವಿ ನಮ್ಗೆ ಅವಾರ್ಡ್ ಆಗಿದೆ ಅದನ್ನು ಮಾಡಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ ಆ ರೀತಿ ನಮ್ಮ ಇಲ್ಲಿ ಸ್ಥಳೀಯದಲ್ಲಿ ಆ ಕೆಲಸ ಆಗಬಾರ್ದು ನಾನು ಎಲ್ಲ ಬಿ ಜೆ ಪಿ ಶಾಸಕರಿಗೆ ಜನತಾದಳ ಶಾಸಕರಿಗೆ ಎಲ್ಲ ಹೇಳಿದ್ದೇನೆ ಅವರವ್ರ ಅನುಕೂಲಕ್ಕೆ ಏನು ಬೇಕೋ ನಾವೆಲ್ಲ ರಕ್ಷಣೆಗೆ ನಾವು ಇದ್ದೇವೆ ಇರ್ಬೋದು ಸೌತ್ ಇರ್ಬೋದು ತುಮಕೂರು ರೂರಲ್ ಇರ್ಬೋದು ಎಲ್ಲ ಕ್ಷೇತ್ರಗಳು ಕೂಡ ಧುರುವೇಕರೆ ಇರ್ಬೋದು ಎಲ್ಲ ನಂಬಿಕೆ ಕ್ಷೇತ್ರ ಇರ್ಬೋದು ನಮಗೆ ಅವ್ರ ಬಗ್ಗೆ ಅಪಾರವಾದಂಥ ನಂಬಿಕೆ ನಾವು ರಾಜಕಾರಣ ಮಾಡಬೇಕು ನಾವು ಅವರಿಗೆ ಗೌರವನ ಕಾಪಾಡಿಕೊಳ್ಳುವಂಥದ್ದು ಇದರಲ್ಲಿ ರಾಜಕಾರಣ ಬೇಡ ಇದು ಅಭಿವೃದ್ಧಿ ಕೆಲಸ ಸೊ ಇದನ್ನ ನಾನು ಆ ರಿಪೋರ್ಟು ಕೂಡ ಇವತ್ತು ಇದೆ ಎರಡು ದಶಕಗಳಿಂದ ಇವತ್ತು ನಮಗೆ ನೀರನ್ನು ಏನು ಕೊಡಬೇಕಾಗಿತ್ತು ಲಾಸ್ಟ್ ಪಾಲ್ಗೆ ಅದು ಹಂಚಿಕೆ ಆಗಿಲ್ಲ ಇಲ್ಲಿ ಭಾಳ ದೊಡ್ಡ ರೈತರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ಇದೊಂದೇ ಅಲ್ಲ ನಾನು ಹುಡುಗರು ಒಂದೇ ವಿಚಾರ ಅಲ್ಲ ಬೇರೆ ಎಲ್ಲೇ ಆದರೂ ಕೂಡ ಅನ್ಯ ಆಗಲೋ ನಾವು ಗೊಂದಲಿಕೊಳ್ಳಿದ್ದೇವೆ ಈಗ ನೋಡಿ ನಾವು ಬಿ ಜಿ ಕೋಲಾರ್ಗೆ ನೀರನ್ನು ಕೋಲಾರಿಗೆ ಚಿಕ್ಕಬಳ್ಳಾಪುರ ಕೊಡ್ತೀವಿ ಅಂತ ಪ್ರಾರಂಭ ಮಾಡ್ತೀವಿ ಈ ಮಧ್ಯದಲ್ಲಿ ನಾವು ಕುಡಿಯೋಕ್ಕೆ ಕೆರೆಗಳನ್ನು ತುಂಬಿಸ್ಲಿಕ್ಕೆ ನಾವು ಎಕ್ಸಸ್ ನೀರು ಬಂದಾಗ ಕೆರೆಗಳನ್ನು ತುಂಬಿಸಲಿಟ್ಟು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಆದರೆ ಫಸ್ಟ್ ಪ್ರಯಾರಿಟಿ ಕುಡಿಯೋ ನೀರು ಹಾಗೆ ನಾನು ಇಲ್ಲ ಆಗುದೇ ಇಲ್ಲ ಅದನ್ನು ಬರೀ ಕುಡಿಯೋ ನೀರಿಗೆ ಇದನ್ನ ಈ ಯೋಜನೆ ತಗೋಬಾರ್ದು ಅಂತ ಹೇಳ್ಬೋದಾಗಿದೆ ಆದರೆ ಎಕ್ಸಸ್ ನೀರು ಬಂದಾಗ ಹದಿನಾಲ್ಕು ಟಿ ಎಂ ಸಿ ನೀರು ಏನು ಕುಡಿಯೋ ನೀರು ಬೇಕು ಅದಾದ ಮೇಲೆ ಎಕ್ಸಸ್ ಇದ್ದಾಗ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಪಂಪ್ ಮಾಡಿ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚು ಕೋಟಿ ರೂಪಾಯಿನ ಈಗಾಗಲೇ ಖರ್ಚು ಮಾಡಲಿಕ್ಕೆ ಈಗಾಗಲೇ ವ್ಯವಸ್ಥೆ ಆಗಿದೆ ಅದನ್ನು ಕೂಡ ಈಗಾಗಲೇ ನಾವು ಫಾರೆಸ್ಟ್ ಜಮೀನಿಗೆ ಆಟ್ರೆಡಿ ಜಮೀನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ ಅದು ಕೂಡ ಈಗಾಗಲೇ ಚಿಕ್ಕನಾಕರಳ್ಳಿಗೆ ಮಧುಗಿರಿಗೆ ಮತ್ತು ನಮ್ಮ ಪಾವಗಡ ಶಿರಾ ಕಣಗೆರೆ ಎಲ್ಲ ಕಡೆಗೂ ಕೂಡ ಆ ಕೆರೆಗಳಿಗೆ ನೀರನ್ನು ತುಂಬಿಸದಕ್ಕೂ ಕೆಲವು ಕಡೆ ಎಲ್ಲಾ ಕೆರೆಗಳಲ್ಲೂ ಅಂತ ಹೇಳ್ಬೋದು ಕುಡಿಯೋ ನೀರಲ್ಲೇ ಕೆರೆ ಕೆರೆಗಳನ್ನ ತುಂಬಿಸದಿಕ್ಕೆ ನಾವು ವ್ಯವಸ್ಥೆಯನ್ನ ಮಾಡಿ ಅಂತರ್ಜಲವನ್ನು ಹೆಚ್ಚಿ ಕುಡಿಯೋ ನೀರಿಗೂ ಸಹಾಯ ಮಾಡಲಿಕ್ಕೆ ಈಗಾಗಲೇ ನಾವು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಆದ್ರಿಂದ ನಾನು ಯಾವ ರೈತರು ಕೂಡ ಗಾಬರಿ ಪಡ್ಕೊಳ್ಳೋದು ಬೇಡ ನಾನು ಮತ್ತೆ ಬೆಂಗಳೂರಲ್ಲಿ ಕೂತ್ಕೊಂಡು ನಾನೇ ಅಧಿಕಾರಿಗಳ ಚರ್ಚೆ ಮಾಡಿ ಇದನ್ನು ಯಾವ ರೀತಿ ಏನು ಮಾಡಬೇಕು ನಮ್ಮ ಎಲ್ಲ ಈ ಜಿಲ್ಲೆಯ ಬೇರೆ ತಾಲೂಕುಗಳಿಗೆ ಯಾವ ರೀತಿ ರಕ್ಷಣೆ ಮಾಡಬೇಕು ಇದನ್ನು ಗಮನ ಇಟ್ಕೊಂಡು ಇವತ್ತು ಎಲ್ಲ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ ಇವತ್ತು ಸಮುದ್ರಕ್ಕೆ ನೀರು ಹೋಗ್ತಾ ಇದೆ ಕಾವೇರಿ ನೀರಿಗಾಗಲೇ ನಾನು ಹೇಳಿದ್ದೆ ಮೆಟ್ರೋ ತುಂಬ ಹೋಗಿದೆ ಅದಕ್ಕೆ ಯಾವ ರೀತಿ ನಾವು ಉಳಿಸ್ಕೊಂಡು ನಮ್ಮ ರೈತರ ಬದುಕನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಅವರ ಸೇವೆಗೆ ಬದ್ಧವಾಗಿದೆ ಇದು ಬರೀ ನನಗೆ ಗುಡುಗು ಗುಡುಗಿನ ವಿಚಾರ ಮುಖ್ಯ ಅಲ್ಲ ಎಲ್ಲರ ಹಿತವನ್ನು ಕಾಪಾಡುವಂಥದ್ದು ಮುಖ್ಯ ಸೊ ಇದಕ್ಕೆಲ್ಲ ಶಾಸಕರು ಪ್ರತಿಗಳು ಸ್ವಾಮಿಗಳು ಯಾರು ಇದಕ್ಕೆ ಭಾಗಿಯಾಗಿ ಹೋಗ್ಬಿಡಿ ನಾವೆಲ್ಲ ಇದಕ್ಕಿದ್ದೇವೆ ಸುಮ್ಮನೆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡೋಣ ನಿಮ್ದೇನೇ ಸಮಸ್ಯೆ ಕೂತ್ಕೊಂಡು ಬಗೆಹರಿಸುವಂಥ ಕೆಲಸ ನಾನು ಮಾಡ್ತೇನೆ ಸೊ ಇವತ್ತು ಬಂದು ನಾನು ವೀಕ್ಷಣೆ ಮಾಡಿದ್ದೇನೆ ಮುಂದಕ್ಕೆ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಅಧಿಕಾರಿಗಳನ್ನು ಕತ್ಕೊಂಡು ಯಾವ ರೀತಿ ನಿಯಂತ್ರಣ ಮಾಡಬೇಕು ಎಲ್ಲಿ ನಾವು ನ್ಯಾಯವನ್ನ ಅನ್ಯಾಯ ಆಗದೇ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು ಆ ಕೆಲಸವನ್ನು ನಾನು ಮಾಡ್ತೇನೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ ಏನಾದ್ರು ಮಾಧ್ಯಮದವರು ಈ ವಿಚಾರದಲ್ಲಿ ಪ್ರಶ್ನೆ ಕೇಳಿದ್ರು ನೋಡಪ್ಪ ಈಗ ಏನ್ ನಾವು ಪ್ರಾಜೆಕ್ಟ್ ಮಾಡಿದೀವಿ ಆ ಪ್ರಾಜೆಕ್ಟ್ ನಾವು ಪ್ಲಾನು ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗುವುದಿಲ್ಲ ನಿಮ್ಗೇನು ನೀರು ಸಿಗಬೇಕು ಬೇರೆ ತಾಲೂಕಿಗೆ ಅದಕ್ಕೆ ಯಾವ ಥರದ ಅಡಚಣೆ ಆಗುವುದು ಆಗದೇ ರೀತಿಯಲ್ಲಿ ನಾವು ಅದನ್ನು ಕಾಪಾಡ್ತೇವೆ ಅವ್ರಿಗೆ ಎಷ್ಟು ಅಲಾಟ್ಮೆಂಟ್ ಇದೆ ಅಷ್ಟು ಮಾತ್ರ ಅಷ್ಟಕ್ಕೆ ನಾವು ಲಭ್ಯ ಮಾಡ್ತೇವೆ ಇವತ್ತು ಬೇರೆ ಗೇಟನ್ನು ಹಾಕ್ಲಿಕ್ಕೆ ಸ್ಕಾಡ ವ್ಯವಸ್ಥೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡಲಿಕ್ಕೆ ಆಮೇಲೆ ನಿಮಗೆ ಕಡಿಮೆ ಆದಾಗ ನಿಮಗೆ ಕಡಿಮೆ ಮಾಡಿಬಿಟ್ಟು ಅವ್ರು ಜಾಸ್ತಿ ಕೊಡೋ ಪ್ರಶ್ನೆ ಇಲ್ಲ ಆವಾಗ ಎಲ್ಲರೂ ಕೂಡ ಇಂಕು ಆಗೇ ನೀರ್ ಹೋಗಬೇಕು ನಿಮ್ ಕಡಿಮೆ ಸಿಕ್ತು ಕೆಲವು ಕಷ್ಟ ಕಾಲ ದಿನ ಬರ್ಬೋದು ನಿಮ್ಗೆ ಕಡಿಮೆ ಸಿಕ್ತು ಅವ್ರಿಗೆ ಮಾತ್ರ ನೀರು ಕೊಡುವಂತ ಪ್ರಶ್ನೆ ಇಲ್ಲ ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಲು ಆ ದೃಷ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ ಅಂತ ಹೇಳಿದ್ರಿ ಅದೇ ರೀತಿ ಹೌದು ಏನು ಸಮಸ್ಯೆ ಹಾಕಿಲ್ದಂಗೆ ಅದಕ್ಕೆ ನಾವು ಸ್ಕಾಡ ಮೇಂಟೈನ್ ಮಾಡ್ತೀವಿ ಕಂಟ್ರೋಲ್ ಇಡ್ತೀವಿ ಹಂಗಂತ ಬರೀ ಪೈಪ್ಲೈನ್ ಇತ್ತು ಅಂತ ಅಂದ್ಬಿಟ್ಟು ಬರೀ ಓಪನ್ ಮಾಡಿ ಬಿಡೋಕೆ ಫಸ್ಟ್ ನೀರು ನೀರು ಹೋಗ್ತಾ ಇರ್ತದೆ ಸಮಾನತೆಯಿಂದ ಈ ನೀರೇನು ಅವ್ರಿಗೆ ಪಾಲು ಸಿಗಬೇಕು ಆ ಪಾಲು ಮಾತ್ರ ನಾವು ಜವಾಬ್ದಾರಿ ಆಗ್ತೀವಿ ಖಂಡಿತ ಖಂಡಿತ ಎಲ್ಲರಿಗೂ ಸರಿಯಾಗಿ ಈಕ್ವಲ್ ಆಗಿ ನಾವು ಟ್ರೀಟ್ ಮಾಡ್ತೀವಿ ಈಗ ನಾನು ಹೋಗಿ ನೋಡ್ತೀನಿ ನೀವೆಲ್ಲ ಹೇಳಿ ಒಳ್ಳೆ ಶುಭ ಮುಹೂರ್ತ ಫಿಕ್ಸ್ ಮಾಡಿ ನೀವೇ ಗೆ